Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ನಾನು mutton kaima sambar ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಈ ಪ್ರೊಸೀಜರ್ ಫಾಲೋ ಮಾಡಿ, ಉಂಡೆಗಳೊಂದು ಹೊಡ್ಕೊಳ್ಳಲ್ಲ ಕೈಮಾ ಉಂಡೆಗಳು. ನಾನು ಫಸ್ಟು ಈಗ ಮಸಾಲೆ ಪ್ರಿಪೇರ್ ಮಾಡ್ಕೋತೀನಿ. ಈಗ ನಾನು ಮಿಕ್ಸಿ ಜಾರ್ಗೆ ಒಂದು ಸಣ್ಣ ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊತೀನಿ. ಮತ್ತು ಎರಡು ಚಕ್ಕೆ, ಒಂದು ನಾಲ್ಕು ಲವಂಗ, ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಹಾಕಿದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿ, ಮತ್ತು ಒಂದು ಮೂರು ಇಂಚಷ್ಟು ಶುಂಠಿ, ಹತ್ತು ಕಾಳು ಮೆಣಸು, ಆರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು, ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ. ಈಗ ರುಬ್ಕೋತೀನಿ. ನೋಡಿ, ಮಸಾಲ ರೆಡಿ ಆಯಿತು. ಇವಾಗ ಅದೇ ಮಿಕ್ಸಿ ಜಾರ್ಗೆ ನಾನು ನೋಡಿ ತೊಳೆದು ಎಲ್ಲ ಡ್ರೈ ಮಾಡ್ಕೊಂಡಿರೋ ಅಂಥ ಕೈಮಾನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸಾಲ್ಟ್ ಹಾಕ್ತೀನಿ ರುಚಿಗೆ, ಮತ್ತು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ರುಬ್ಬಿರೋ ಮಸಾಲೆ ಇತ್ತಲ್ಲ ಅದು ಹಾಕ್ತಾಯಿದ್ದೀನಿ. ಮತ್ತು ನಾನು ಪೌಡ್ರು ಮಾಡ್ಕೊಂಡಿರೋ ಕಡಲೆ ಪುಡಿ ಎರಡು ಟೇಬಲ್ ಸ್ಪೂನ್ ಹಾಕ್ಕೋತೀನಿ. ಈಗ ನಾನು ಮಿಕ್ಸಿ ಜಾರಲ್ಲಿ ಅದನ್ನು ಗ್ರೈಂಡ್ ಮಾಡ್ತೀನಿ. ಇದನ್ನು ಜಾಸ್ತಿ ಗ್ರೈಂಡ್ ಮಾಡೋಂಗಿಲ್ಲ, ಸುಮ್ಮನೆ ಒಂದು ರೌಂಡ್ ಹಿಂಗಂತ ಹೇಳಿ ಆಫ್ ಮಾಡಿಬಿಡ್ಬೇಕು. ಜಾಸ್ತಿ ಈ ಟೈಪ್ ಇರಬೇಕು, ತುಂಬಾ ಗ್ರೈಂಡ್ ಮಾಡಬಾರ್ದು. ನೋಡಿ, ಈಗ ಉಂಡೆಗಳು ಅದನ್ನೆಲ್ಲ ತೆಗೆದು ಉಂಡೆ ಕಟ್ಕೋತೀನಿ. ಈ ಉಂಡೆಗಳನ್ನೆಲ್ಲ ಒಂದು ಹತ್ತು ನಿಮಿಷ ಬಿಡಬೇಕು ಹಾಗೇನೆ. ಈಗ ನಾನು ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡು ಒಂದು ಈರುಳ್ಳಿ ಕಟ್ ಮಾಡಿರೋದನ್ನ ಅದನ್ನು ಬಾಡಿಸ್ಕೋಬೇಕು. ಈ ಕೈಮಾ ಸಾಂಬಾರಿಗೆ ಪಾತ್ರೆ ಸ್ವಲ್ಪ ಅಗಲವಾಗಿರೋದೇ ನಾವು ಯೂಸ್ ಮಾಡಿದ್ರೆ ಒಳ್ಳೆಯದು. ಈಗ ನಾನು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ಕೈಮಾ ಮಟನ್ ಜೊತೆ ಸ್ವಲ್ಪ ಎಕ್ಸ್ಟ್ರಾ ಮಟನ್ ಕೊಟ್ಟಿರ್ತಾರೆ, ಅದು ಮೂಳೆ ಪೀಸ್ ಹಂಗಿರುತ್ತೆ. ಅದನ್ನೆಲ್ಲ ಈಗ ನಾನು ತೊಳೆದಿದ್ದೀನಿ, ಅದು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ ಅದ್ರ ಜೊತೆನೇ. ಮತ್ತು ಈಗ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಅದು ಬೇಯಕ್ಕೆ ಬಿಡಬೇಕು ಒಂದು ಹತ್ತು ಹತ್ತು ನಿಮಿಷ ಅಷ್ಟು.
ಈಗ ಬೆಂದಿದೆ ಮಟನ್ನು. ಈಗ ಅದನ್ನೆಲ್ಲ ನಾನು ಫ್ರೈ ಮಾಡಿರೋದ್ರೊಳಗಡೆ ನಾನು ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಈಗ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಂಡು ಸಾಂಬಾರು ರೆಡಿ ಮಾಡ್ಕೋಬೇಕು. ಇದು ಟೊಮೊಟೊ ಪೇಸ್ಟ್ ಮಾಡಿದ್ದೀನಿ ನಾನು, ಎರಡು ಟೊಮೊಟೊ ಆಡಿಸಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಈಗ ನಾನು ಪ್ಲೇಟ್ ಮುಚ್ಚಿ ಅದನ್ನು ಬೇಯಿಸೋಕೆ ಬಿಡ್ತೀನಿ. ಹದಿನೈದು ನಿಮಿಷ ಆಗಿದೆ. ಈಗ ಮಸಾಲೆ ಎಲ್ಲ ನೋಡಿ ಎಲ್ಲ ಕುದೀತಾ ಇದೆ. ಈಗ ಕಡಿಮೆ ಫ್ಲೇಮಲ್ಲೇ ನಾನು ಇದನ್ನು ಕುದಿಸ್ತಾ ಇರೋದು. ಇದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಉಂಡೆಗಳಾಕಬಾರ್ದು. ಈ ಸಮಯದಲ್ಲಿ ನಾನು ಉಂಡೆಗಳಾಕ್ತಾ ಇದ್ದೀನಿ. ಆದಷ್ಟು ಇದಕ್ಕೆ ಕಡಿಮೆ ಫ್ಲೇಮಲ್ಲೇನೇ ಉಂಡೆಗಳಾಕಬೇಕು. ಈಗ ಪ್ಲೇಟ್ ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಿಸ್ತೀನಿ. ಈಗ ಸಾಂಬಾರು ರೆಡಿಯಾಗಿದೆ, ಕೈಮಾ ಸಾಂಬಾರು. ನೋಡಿ, ಈ ಉಂಡೆಗಳೆಲ್ಲ ಒಂದು ಒಡ್ಕೊಂಡಿಲ್ಲ. ಈ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಈ ಉಂಡೆಗಳೆಲ್ಲ ಏನೂ ಒಡ್ಕೊಳ್ಳಲ್ಲ, ಕೈಮಾ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಈ ಸಾಂಬಾರಿಗೆ ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ.
ನೋಡಿ, ಈ ರೀತಿ ಈ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಕೈಮಾ ಉಂಡೆಗಳು ಒಡೆಯೋದಿಲ್ಲ, ಸಾಂಬಾರು ಚೆನ್ನಾಗಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you friends.